ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಮಕರ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಉತ್ತರಾಷಾಢ, ಶ್ರವಣ ಹಾಗೂ ಧನಿಷ್ಠ ಮೂರು ನಕ್ಷತ್ರ ಸಂಜಾತರಿಗೂ ಈ ತಿಂಗಳು ಹೆಚ್ಚಿನ ಶುಭ ಫಲಗಳನ್ನು ನೀಡುವಂತಹ ತಿಂಗಳಾಗಿದೆ. ಆರೋಗ್ಯದಲ್ಲಿ ಚೇತರಿಕೆ, ಹಣಕಾಸು ವಿಚಾರದಲ್ಲಿ ಪ್ರಗತಿ, ನಿಮ್ಮ ಒಂದು ನಿಶ್ಚಿತ ಆದಾಯ ಮೂಲದ ಜೊತೆಗೆ ಬೇರೇನಾದರೂ ಒಂದು ಆದಾಯ ಮೂಲವನ್ನು ನೀವೇ ಹುಡುಕಿಕೊಳ್ಳುವಂತೆ ಈ ತಿಂಗಳು ನಿಮ್ಮಲ್ಲಿ ಒಂದು ಯೋಚನೆ ತರಲಿದ್ದು, ಆ ಯೋಚನೆಯನ್ನು ನೀವು ಕಾರ್ಯಾನುಷ್ಠಾನವೂ ಮಾಡಲಿದ್ದೀರಿ. ನಿಮ್ಮ ಸಂಪಾದನೆಯ ಜೊತೆಗೆ ಉಪಸಂಪಾದನೆಯಾಗಿ ಏನಾದರೂ ಮಾಡಬೇಕೆಂಬ ನಿಮ್ಮ ಒಂದು ಬಹಳ ಕಾಲದ ಯೋಜನೆಗೆ ಈ ತಿಂಗಳು ಒಂದು ಮೂರ್ತ ರೂಪ ಸಿಗಲಿದೆ. ಹಾಗೆಯೇ ಸಾಂಸಾರಿಕ ಮತ್ತು ಕೌಟುಂಬಿಕ ಜೀವನದಲ್ಲಿನ ತಿಸ್ರ ತಾಪತ್ರಯಗಳು ಕಡಿಮೆ ಆಗುವಂತಹ ತಿಂಗಳಿದು. ವಿದ್ಯಾರ್ಥಿ ವರ್ಗಕ್ಕೂ ವ್ಯಾಪಾರಿ ವರ್ಗಕ್ಕೂ ಹಾಗೂ ವೃತ್ತಿ ಪರ ಮಕರ ರಾಶಿ ಸಂಜಾತರಿಗೆ ಸೆಪ್ಟೆಂಬರ್ ತಿಂಗಳು ಬಹುತೇಕ ಶುಭ ಫಲವನ್ನೇ ಕೊಡಲಿದೆ. ನಿಮ್ಮ ಮೇಲಾಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳು ಕೊಡುವಂತಹ ಸಹಕಾರ, ಬೆಂಬಲ ಎಲ್ಲವೂ ನಿಮ್ಮಲ್ಲಿ ಉತ್ತಮವಾಗಿ ವೃತ್ತಿ ಅಥವಾ ಉದ್ಯೋಗ ಮಾಡಲು ಹೆಚ್ಚಿನ ಒಂದು ಮಾನಸಿಕ ಧೃತಿಯನ್ನು ನೀಡಲಿದೆ. ಈ ಒಂದು ಸಹೋದ್ಯೋಗಿ ಹಾಗೂ ಮೇಲಧಿಕಾರಿಗಳ ಸಹಕಾರದಿಂದಾಗಿ ನಿಮ್ಮಲ್ಲಿ ಒಂದು ಚೈತನ್ಯವು ಹಾಗೂ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಲು ಪ್ರೇರಕ ಶಕ್ತಿಯು ನಿಮ್ಮಲ್ಲಿ ಒಂದು ರೀತಿಯಾದಂತಹ ಪ್ರಸನ್ನತಾ ಭಾವವನ್ನು ನೀಡಲಿದೆ. ಮೂರನೇ ಮನೆಯ ಶನಿಯ ಶುಭ ಸಂಚಾರದಿಂದಾಗಿ ಯಾವುದೇ ರೀತಿಯಾದಂತಹ ತೀವ್ರ ಪೀಡನೆಗಳು ನಿಮ್ಮನ್ನು ಘಾಸಿಗೊಳಿಸಲಾರದು. ಅಂತೆಯೇ ಆರನೇ ಮನೆಯಲ್ಲಿ ಬೃಹಸ್ಪತಿಯ ಸಂಚಾರವಿರುವುದರಿಂದ ನಿಮ್ಮ ಒಂದು ನಿರೀಕ್ಷೆಗಿಂತ ಹೆಚ್ಚಾಗಿ ಹಣ ಸಂಪಾದನೆ ಈ ತಿಂಗಳಲ್ಲಿ ಆಗಲಿದೆ. ಹಾಗೆಯೇ ವೈಯಕ್ತಿಕ ಮತ್ತು ಕೌಟುಂಬಿಕ ಜೀವನದಲ್ಲಿಯೂ ಸಹಿತ ಮಹತ್ತರ ಬದಲಾವಣೆಗಳು ಆಗಬಹುದಾದ ತಿಂಗಳಿದು. ನಿಮ್ಮ ಒಂದು ಮುಂದಿನ ಜೀವನದ ದೊಡ್ಡ ಆಶಯಗಳೇನಿದೆ, ಆ ಒಂದು ಆಶಯಗಳನ್ನು ಈಡೇರಿಸಿಕೊಳ್ಳಲು ಈಗಿನಿಂದಲೇ ನೀವು ಪ್ರಯತ್ನ ಪಡಬಹುದು ಎಂಬ ಒಂದು ಅನಿಸಿಕೆ ನಿಮ್ಮಲ್ಲಿ ಮೂಡುತ್ತದೆ. ಅಂತೆಯೇ ನೀವು ಆ ಒಂದು ಕಾರ್ಯ ಯೋಜನೆಯನ್ನು ರೂಪಿಸಿಕೊಳ್ಳುವಿರಿ. ಅದನ್ನು ವಾಸ್ತವ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ನೀವೇನೇನು ಮಾಡಬೇಕು ಅಥವಾ ಏನು ಮಾಡಬಾರದು ಎಂಬ ಮುಖ್ಯ ನಿರ್ಧಾರಗಳನ್ನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿ ಸಂಜಾತರು ದೃಢವಾಗಿ ಒಂದು ನಿಲುವನ್ನು ಪಡೆದುಕೊಳ್ಳಲಿದ್ದಾರೆ. ಯಾವುದೇ ರೀತಿಯಾದಂತಹ ಅಶುಭ ದಶಾಭುಕ್ತಿ ಫಲಗಳಿಂದ ಏನಾದರೂ ನಿಮ್ಮಲ್ಲಿ ಸಮಸ್ಯೆಗಳಿದ್ದಲ್ಲಿ ನೀವು ಆದಿಶಂಕರ ಭಗವತ್ಪಾದರು ರಚಿಸಿರುವ ನಾರಾಯಣ ಸ್ತೋತ್ರ ಹಾಗೂ ಹಣಕಾಸಿನ ಉನ್ನತಿಗಾಗಿ ಕನಕಧಾರಾ ಸ್ತೋತ್ರವನ್ನು ನಿತ್ಯವೂ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ಸ್ ತಿಳಿಸಿ, ಸಲಹೆ ಮಾರ್ಗದರ್ಶನ ನೀಡಿ ಎಂದು ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.